ಶ್ರೀ ಗುರುದೇವ್ ಶರಣ ಶರಣಾರ್ಥಿ. ಆತ್ಮೀಯರೇ, ಮನುಷ್ಯನಿಗೆ ಒಂಥರ ಅಹಂ, ನಾ ಎಲ್ಲ ತಿಳ್ಕೊಂಡಿದ್ದೀನಿ ಅಂತ ತಿಳ್ಕೊಂಡು, ಆದರೆ ಏನೂ ತಿಳ್ಕೊಂಡಿಲ್ಲ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ನೀವೇನೂ ತಿಳ್ಕೊಂಡಿಲ್ಲ, ಸುಮ್ಮನೆ ಎಲ್ಲ ಗೊತ್ತದ ಅಂತ ಹಾರಾಡ್ತೀರ ಅಷ್ಟೇ. ನಿಮಗೆ ನಾಲ್ಕು ಯುಗಗಳ ಬಗ್ಗೆ ಗೊತ್ತಿಲ್ಲ. ಸತ್ಯ, ಸತ್ಯಯುಗ, ಹೌದಾ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಕಲಿಯುಗದ ಬಗ್ಗೆ ಪುಂಖಾನುಪುಂಖವಾಗಿ ಯೂಟ್ಯೂಬ್ನೊಳಗೆ ಚಾನಲ್ ಯೂಟ್ಯೂಬ್ ಚಾನಲ್ನೊಳಗೆ ಬಂದೇ ಬರ್ತಾವೆ ನೂರ ಎಂಟು. ಇದು ಕಲಿಯುಗ ಸ್ಟಾರ್ಟ್ ಆಗೈತೆ ಅಂತ ಒಬ್ಬರು, ಕಲಿಯುಗ ಮುಗಿದು ಇನ್ನೇನು ಸತ್ಯಯುಗ ಸ್ಟಾರ್ಟ್ ಆಗೈತೆ ಕೆಲವು ಮಂದಿ, ಬಟ್ ಯಾರಿಗೂ ಅರ್ಥನೇ ಆಗ್ತಾಯಿಲ್ಲ. ಸತ್ಯಯುಗದಾಗ ಏನಾಗಿತ್ತು ಕೆಲವು ಪುರಾಣ ಪುಣ್ಯಕಥೆಗಳೊಳಗೆ, ಆಧ್ಯಾತ್ಮವಾದಿಗಳು ಪೌರಾಣಿಕ ಹಿನ್ನೆಲೆಯೊಳಗೆ ಹೇಳ್ತಾರೆ. ಅವು ಸತ್ಯಶ ಸತ್ಯ ಅದಾವ, ಆದರೆ ಅವನ್ನ ಅರಗಿಸ್ಕೊಳ್ಳೋಕೆ ನಮ್ಗೆ ಆಗ್ತಾ ಇಲ್ಲ ಅಷ್ಟೇ. ಈ ಕಲಿಯುಗದೊಳಗೆ ಸತ್ಯವಂತರಿಗೆ ಕಾಲ ಇಲ್ಲ ಅಂತಕ್ಕಂಥ ಮಾತುಗಳು ಜಾಸ್ತಿ ಇರ್ತಾವ, ಹೌದಾ? ಯಾರು ಸತ್ಯವಂತರಿರ್ತಾರೆ, ಯಾರು ಆದರ್ಶವಂತರಿರ್ತಾರೆ, ಅವರಿಗೆ ದುಃಖ ಜಾಸ್ತಿ ಅಂತಲೂ ಹೇಳ್ತಾರೆ. ಅದು ಢಾಳಾಗಿ ಕಾಣಿಸ್ತಾ ಇದೆ, ಢಾಳಾಗಿ ಕಾಣಿಸ್ತಾ ಇದೆ. ಎಷ್ಟು ಮಂದಿ ಎಷ್ಟು ಒದ್ದಾಡ್ತಾರೆ ಒದ್ದಾಡ್ತಾರೆ ಒದ್ದಾಡ್ತಾರೆ. ಹಾಂ, ಆದ್ರೆ ನಾವೆಲ್ಲರೂ ಏನು ತಪ್ಪು ಮಾಡಕತ್ತೀವಪ್ಪ ಅಂದ್ರೆ, ನಾವು ಸತ್ಯವಂತರು ಅಂತ ತಿಳ್ಕೊಂಡಿವಿ, ನಾವು ಸತ್ಯದ ಹಾದಿಯಲ್ಲಿ ನಡೆದವರು ಅಂತ ತಿಳ್ಕೊಂಡಿವಿ. ಆದರೆ ನಮ್ಮ ಹುಳುಕು ನಮಗೇ ಗೊತ್ತಿಲ್ಲ, ನಮ್ಮ ಹುಳುಕು ನಮಗೇ ಗೊತ್ತಿಲ್ಲ, ನಾವು ಮಾಡೋ ತಪ್ಪುಗಳು ನಮಗೇ ಗೊತ್ತಿಲ್ಲ, ನಮಗೆ ಅರಿವಾಗದಂತೆ ನಾವು ತಪ್ಪು ಮಾಡ್ತಾ ಇದ್ದೀವಿ, ಗೊತ್ತಾ? ಆ ಕ್ರಿಯೆಗಳು, ತಪ್ಪು ಕ್ರಿಯೆಗಳು ನಮ್ಮನ್ನು ಈ ಥರದ ಅಘೋ ಅಧೋಗತಿಗೆ ಇಳಿಸ್ಯಾವ. ನನ್ನ ಹತ್ತಿರ ಬಂದು ಯಪ್ಪು ದೇವರೇ ತೋಡ್ಕೊಳ್ತಕ್ಕಂಥ ಸಂಕಟಗಳನ್ನ ಕೇಳಿದ್ರೆ ಎದೆ ಸೀಳ್ತದ, ಎದೆ ಉರಿತದ, ಎದೆ ಬಿರಿತದ, ಹೌದಾ? ಏನು ಮಾಡಲಿಪ್ಪ ಇವರು ದುಃಖಕ್ಕೆ ಅನಿಸ್ತದ. ಆದರೆ ನಾನರ ಏನು ಮಾಡೇನು? ನಿಮ್ಮ ನಿಮ್ಮ ಕರ್ಮಾದಿಗಳನ್ನು ನೀವೇ ಭೋಗಿಸ್ಬೇಕು. ಏನಾದರೂ ನನಗೆ ದೇವರು ನಿಮ್ಮ ಚಲೋ ಕರ್ಮ ಇತ್ತಪ್ಪ ಅಂದ್ರೆ ದೇವರು ನನ್ನ ತಲೆಯಾಗ ಕೊಟ್ಟು ಒಳ್ಳೇದು ನನ್ನ ಕಡೆ ಕಳಿಸ್ತಾನೆ, ನನ್ನ ತಲೆಯಾಗ ಏನು ತುರುಕ್ತಾನ, ನಿಮಗೆ ಸಂದೇಶ ಕೊಡಿಸ್ತಾನೆ ಅಷ್ಟೆ. ಆದರೆ ನಾನು ಕಂಡುಕೊಂಡಂಥ ಸತ್ಯ ಏನಪ್ಪ ಅಂತಂದ್ರೆ, ನಿಮಗೆ ಗೊತ್ತಿರಲಿ, ನಾವೆಲ್ಲರೂ ಪಾಪಿಷ್ಟದೀವಿ. ನನ್ನನ್ನು ಹಿಡ್ಕೊಂಡು ನಾನು ನಾನು ಶುದ್ಧಂತಿಲ್ಲ, ನಾ ಪುಣ್ಯವಂತನ ಅಂತ ಹೇಳ್ಕೊಳ್ಳೋದೇ ಇಲ್ಲ. ಯಾಕಂದರೆ ನನಗೆ ಗೋ ಅಗೋಚರವಾಗಿ ತಿಳಿಯೋದು ತಿಳಿಯೋದು ನಾನು ತಪ್ಪು ಮಾಡ್ತಾಯಿದ್ದೀನಿ, ಅನಿವಾರ್ಯ.
ಯಾಕಂದರೆ ನಾಟಕದ ಬದುಕಿನೊಳಗೆ ನಾನು ನಾಟಕ ಮಾಡಿದ್ರೆ ಹೋದ ಸತ್ತು ಹೊಕ್ಕಿ ನಾನು ಇರ್ಲಿಕ್ಕೆ ಆಗೋದಿಲ್ಲ. ಒಂದು ಕ್ಷಣ ಪೂರ್ಣ ಸತ್ಯದಿಂದ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ನನಗೂ ಕೂಡ, ಪೂರ್ಣ ಆದರ್ಶದಿಂದ ಇರ್ಲಿಕ್ಕೆ ಶಕ್ಯವೇ ಇಲ್ಲ ನನಗೂ ಕೂಡ. ಆದರೆ ನನಗೊಂದು ಕಾನ್ಷಿಯಸ್ ಬೈಟ್ ಆಗ್ತಾ ಇರ್ತದೆ. ತಪ್ಪು ಮಾಡಿದಾಗ ತಪ್ಪು ಮಾಡ್ತಾ ಇದ್ದೆ ಅಂತ ಹೇಳ್ತದೆ, ಅದಕ್ಕೆ ನಾನು ಸ್ವಲ್ಪ ಅನಿಸ್ತೀನಿ. ಇಷ್ಟೇ ನಮಗೂ ನಿಮಗೂ ಇರೋ ವ್ಯತ್ಯಾಸ. ನಾನು ಹೇಳಿ ಹೊರಟಿದ್ದು ಇಷ್ಟು. ನೀವೆಲ್ಲ ಬಂದು ತೋಡ್ಕೊಂತಿರಲ್ಲ ತೋಡ್ಕೊಂತಿರಲ್ಲ ತೋಡ್ಕೊಂತಿರಲ್ಲ. ನೀವು ಮಾಡಿದ ಕರ್ಮಗಳು, ನೀವು ಮಾಡಿದ ಪಾಪ ಕೃತ್ಯಗಳು ಅಂತ ನಾ ಹೇಳಿದ ಕೂಡಲೇ ನಾ ಎಲ್ಲಿ ಪಾಪ ಮಾಡೇನ್ರಿ ಅಂತೀರಿ, ನಾ ಎಲ್ಲಿ ಪಾಪ ಮಾಡೀನಿ ಅಂತೀರಿ. ಆತ್ಮೀಯರೇ, ನಿಮ್ಗೆ ಗೊತ್ತಿಲ್ಲ ರೀ, ಪಾಪದ ವ್ಯಾಖ್ಯಾನ ಗೊತ್ತಿಲ್ಲ, ಪುಣ್ಯದ ವ್ಯಾಖ್ಯಾನ ಗೊತ್ತಿಲ್ಲ. ಸುಭಾಷಿತರು ಹೇಳ್ತಾರೆ, ಒಂದೇ ಒಂದು ವಾಕ್ಯದಾಗ ಹೇಳ್ತಾರೆ ರೀ, ಪಾಪಾಯ ಪರಪೀಡನಾಯ, ಪಾಪಾಯ ಪರಪೀಡನಾಯ, ಪುಣ್ಯಾಯ ಪರೋಪಕಾರಾಯ. ಈ ದಿಶೆಯೊಳಗೆ ನಾವೆಲ್ಲರೂ ಪಾಪಿಷ್ಠರು. ಯಾಕಪ್ಪ ಇಲ್ಲಿ ಪಾಪ ಪುಣ್ಯ ಅನ್ನೋದು ಕರ್ಮಕ್ಕೆ ಸಂಬಂಧಿಸಿಕ್ಕಿಂತಲೂ ಹೆಚ್ಚಿಗೆ ಮನಸ್ಸಿಗೆ ಸಂಬಂಧಿಸಿದ್ದದ. ಮನಸ್ಸಿಗೊಂದು ಅದ್ಭುತ ಶಕ್ತಿ ಅದ. ಮನಸ್ಸಿನೊಳಗೆ ಮಹಾದೇವದಾನ, ಮನಸ್ಸಿನೊಳಗೆ ಸರ್ವಸ್ವದ. ಮನಸ್ಸು ಕೊಲ್ಪ ವೃಕ್ಷ. ನಾವು ಮನಸ್ಸಿನಿಂದ ಹೊರಹೊಮ್ಮಿದಂಥ ವಿಚಾರಗಳು, ಅನಿಸಿಕೆಗಳು, ಭಾವನೆಗಳು ವಾತಾವರಣದ ಕೂಡಿದ್ರಪ್ಪ ಅಂದ್ರೆ ಅದ್ಭುತವಾದ ಶಕ್ತಿ ಅದ ಅವಕ್ಕೆ. ನಾವು ಕಳಿಸಿದ ಭಾವನೆಗಳು, ನಮ್ಮ ಮನಸ್ಸಿನಿಂದ ಹೊರಹೊಮ್ಮುವ ಭಾವನೆಗಳಿಗೆ ಅದ್ಭುತ ಶಕ್ತಿ ಅದು. ಗೊತ್ತಿಲ್ಲ ನಿಮಗೆ, ಹೌದಾ? ನೀವು ಯಾರ ಯಾರ ಮನಸ್ಸನ್ನು ನೋಯಿಸ್ತೀರಿ ಅದು ಬರುತ್ತೆ ಪಾಯಿಂಟು. ನಿಮ್ಮ ದುಃಖಕ್ಕೆ ಇವತ್ತು ನೀವು ಒದ್ದಾಡಕ್ಕೆ ಹತ್ತಿರಪ್ಪ, ಸಾಯಕ್ಕೆ ಹತ್ತಿರಪ್ಪ, ದುಃಖಪಟ್ಟು ನಮ್ಮ ಕಡೆ ಬಂದು ಒದರ್ಕೊಂತಿರಲ್ಲ, ಒಂದು ಸ್ವಲ್ಪ ನಿಮ್ಮ ಕಣ್ಣು ಮುಚ್ಚಿಕೊಂಡು ನೋಡಿ, ಯಾರು ಯಾರ ಬಾಳಿನೊಳಗೆ, ಯಾರು ಯಾರ ಬದುಕಿನೊಳಗೆ ಹಾಂ ದುಃಖ ಕೊಟ್ಟಿರಿ, ಅವ್ರ ಕಣ್ಣ ನೀರು ತರಿಸ್ತೀರಿ. ನಿಮಗೆ ಗೊತ್ತಿಲ್ಲ, ನೊಂದ ಹೃದಯದ ನೊಂದ ಹೃದಯದಿಂದ ಬಂದಂಥ ಒಂದು ನಿಟ್ಟುಸಿರು, ನಿಟ್ಟುಸಿರು ಕಡು ಶಾಪವಾಗಿ ಕಾಡ್ತದೆ ರೀ ಎಲ್ಲರನ್ನ. ಹಾಂ, ಅವ್ರು ಬಡವರದಾರ, ಅನಾಥರದಾರ, ದುರ್ಬಲರದಾರ ಅಂತ ತಿಳ್ಕೊಂಡು ಎಲ್ಲರೂ ದುರ್ಬಲರ ಮೇಲೆ ಗದಾಪ್ರಹಾರ ಮಾಡ್ತಾರೆ, ಅವ್ರ ಕಣ್ಣ ನೀರು ತರಿಸ್ತಾರ, ಶೋಷಣೆ ಮಾಡ್ತಾರೆ. ಆದರೆ ಅವರು ಒಳಗೆ ಒಳಗೆ ನೊಂದ್ಕೊಂಡು ಅತ್ಯಂತ ತಾಪದಿಂದ ವೇದನೆಯಿಂದ ಒಂದಿಷ್ಟು ದೇವರ ಅಂತ ನಿಟ್ಟುಸಿರಿ ಬಿಟ್ರಪ್ಪ ಅಂತಂದ್ರೆ ಅದು ಶಾಪ ಆಗಿ ಕಾಡ್ತದ್ರಿ.
ಶಾಪ ಅನ್ನೋದು ನಿಮ್ಗೆ ಗೊತ್ತೈತೇನು? ತಲಕಾಡಿಗೆ ಹೋಗ್ರಿ, ಅಲ್ಲಿ ಬರ್ದಾರ ಏನು ಅಲಮೇಲಮ್ಮನ ಶಾಪ ಅಂತ ಏನು, ಮಾತಂಗಿ ಮಡುವಾಗಲಿ, ಮಾತಂಗಿ ಮಡುವಾಗಲಿ ತಲಕಾಡು ಮರಳಾಗಲಿ, ಮಾತಂಗಿ ಮಡುವಾಗಲಿ ತಲಕಾಡು ಮರುಳಾಗಲಿ, ಮೈಸೂರು ಅರಸಿಗೆ ಮಕ್ಕಳಾಗದಿರಲಿ ಅಂತ ತಿಳ್ಕೊಂಡು ಶಾಪ ಕೊಟ್ಟಂತ ಒಳಗಿನ ನೋವು ತಾಳ್ಕೊಳ್ಳದೆ ಯಾಕೆ ಕೊಟ್ಲೋ ಗೊತ್ತಿಲ್ಲ. ಅದನ್ನು ಮತ್ತೆ ನಾ ಹಿಂದೆ ಹಿಂಜರ್ಲಿಕ್ಕೆ ಹೋಗೋದಿಲ್ಲ. ಆ ಶಾಪದಿಂದ ಇವತ್ತು ತಲಕಾಡು ಮರಳಾಗಿಬಿಟ್ಟದ, ಮೈಸೂರು ಅರಸಿಗೆ ಮಕ್ಕಳೇ ಆಗ್ತಾ ಇಲ್ಲ ಇಡೀ ವಂಶದೊಳಗೆ. ದತ್ತು ತಗೊಂಡ್ರೆ ಮಕ್ಕಳು ಹಾಕುವಂತೇನೋ ನೋಡ್ತಾ ಇದೀವಲ್ಲ ನಾವು, ಸುಳ್ಳನ್ನಕ್ಕೆ ಬರೋಂಗಿಲ್ಲ. ಮಾತಂಗಿ ಮಡುವಾಗಲಿ, ಅಲ್ಲಿ ಮಡುವು ಕ್ರಿಯೇಟ್ ಆಗ್ಯದ. ಸೊ ನೊಂದ ಹೃದಯದಿಂದ ಬಂದಂಥ ಶಾಪ ಕಾರಣಗಳಿಂದಾಗಿ, ಶಾಪದ ಕಾರಣದಿಂದಾಗಿ ನಾವೆಲ್ಲರೂ ಬೇಗಿಯೊಳಗೆ ಬೇಯ್ತಾ ಇದ್ದೀವಿ, ದುಃಖದೊಳಗೆ ತೊಳತಾ ಇದ್ದೀವಿ ರೀ. ಮತ್ತು ಹ್ಯಾಂಗಂತ ನೀವು ಕನ್ಫ್ಯೂಷನ್ ಆಗುತ್ತ? ನೀವು ಯಾರಿಗೆ ದುಃಖ ಕೊಡಕತ್ತೀರಿ ಗೊತ್ತಿಲ್ಲ ನಿಮಗೆ. ಹೆಂಡ್ತಿಗೆ ದುಃಖ ಕೊಡಕತ್ತೀರಿ, ಅಲ್ಲ ಸಲ್ಲದ ಮಾತುಗಳಿಂದ ನಡೀತಿದ್ದಂತಿಗೆ ನಡ್ಸಾಕತ್ತೀರಿ, ಅವರ ಮನಸ್ಸಿಗೆ ವೇದನೆ ಕೊಡಕತ್ತೀರಿ, ಮಕ್ಕಳಿಗೆ ವೇದನೆ ಕೊಡಕತ್ತೀರಿ, ಅಣ್ತಮ್ಮರಿಗೆ ವೇದನೆ ಕೊಡಕತ್ತೀರಿ, ಅವ್ರ ಪಾಲು ತಗೊಂಡು ದುಃಖ ಕೊಡಕತ್ತೀರಿ, ಅವ್ರ ಹೃದಯ ಚಿಂದಿ ಚಿಂದಿ ಮಾಡೀರಿ. ಅವ್ರ ಕಡೆ ನಿಮ್ಮನ್ನು ಎದುರಿಸಲಿಕ್ಕೆ ಆಗ್ತಾ ಇಲ್ಲ, ಒಳಗೊಂದು ನಿಟ್ಟುಸಿರು ಬರುತ್ತೆ, ಥೂ ಇವನ ನಮ್ಮ ಅಣ್ಣನ ಹಿಂಗೆ ಮಾಡಿಬಿಟ್ನಲ್ಲ. ನಿಮ್ಗೆ ಒಳ್ಳೆ ಬುದ್ಧಿ ಒಳ್ಳೆ ಒಳ್ಳೆ ಬರುತ್ತೇನು, ಒಳ್ಳೆ ಪರಿಣಾಮ ಸಿಗುತ್ತೇನು ಆ ದುಃಖಕ್ಕೆ? ಅದಕ್ಕೆ ನೀವು ಮಾಡಿದ ತಪ್ಪುಗಳನ್ನು ಗಮನಿಸಿ. ನನ್ನ ಬಂದೆ ಬಂದು ಒದರ್ ಕುಂತಿರಲ್ಲ, ನಾವು ಕಣ್ಮುಚ್ಚಿ ನೋಡ್ತೀನಿ, ನೀವು ಮಹಾ ದುಷ್ಟರನ್ನು ಗೊತ್ತಾಗತ್ತೆ. ಅದು ನಿಮಗೇ ಗೊತ್ತಿಲ್ಲ. ಅದು ಎಷ್ಟು ತಪ್ಪುಗಳನ್ನು ಮಾಡಿ ನಿಮಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನು ನೋಡಿದಾಗ ನನಗೆ ಗೊತ್ತಾಗತ್ತೆ. ಅದು ಏನು ಮಾಡಲಿ, ನೀವು ಪಾಪಿಷ್ಟ್ರದಿರಿ ಅಂತ ಹೇಳಿ ನಿಮಗೆ ಖುಷಿ ಅನಿಸುತ್ತೇನು? ನೀವು ಮಹಾ ದುಷ್ಟದಿರಿ ಅಂದ್ರೆ ನಾ ಹೇಳಿದರೆ ಖುಷಿ ಅನಿಸುತ್ತೇನು? ಗೊತ್ತಾಗತ್ತೆ. ಆದರೆ ನೀವು ಮನುಷ್ಯರಲ್ಲ, ತಪ್ಪು ಮಾಡ್ತೀರಿ, ಹೌದಾ? ನಿಮ್ಮ ನಿಮ್ಮ ಕರ್ಮಾನುಸಾರ, ಅವರವರ ಕರ್ಮಾನುಸಾರ ಒಂದಕ್ಕೊಂದು ಒಂದಕ್ಕೊಂದು ಥಳಕಿರ್ತತ. ನೀವು ಹಿಂಗೆ ಮಾಡಲಿಕ್ಕೆ ಒಂದು ಕಾರಣ ಅದ, ಹಂಗೆ ಅನ್ಲಿಕ್ಕೆ ಒಂದು ಕಾರಣ ಅದ, ಹೀಗೆಲ್ಲ ಬರ್ತಾವ. ತತ್ವಜ್ಞಾನದಾಗ ಏನು ಹೇಳ್ತದ ಗೊತ್ತದೇನು? ಹಾಂ, ಕಾರ್ ಕಾರಣ ಕಾರಣ ಕಾರ್ಯ ಪರಿಣಾಮ ಅಂತ ಬರ್ತದ ಒಂದು ತತ್ವ, ಒಂದು ಸಿದ್ಧಾಂತ. ನೀವೇನೇ ಮಾಡಿ ಏನೇ ಮಾಡಿ ಅದಕ್ಕೊಂದು ಕಾರಣ ಇರ್ತದ. ನೀವು ಮಾತಾಡೋಕ್ಕೊಂದು ಕಾರಣದ, ಮಾಡಾಕೊಂದು ಕಾರಣದ, ಬೈಯಾಕೊಂದು ಕಾರಣದ, ಏನು ಏನೇ ಕೆಲಸ ಮಾಡಿ ಅದಕ್ಕೊಂದು ಕಾರಣ ಇರ್ತದೆ. ಕಾರಣ ಇಲ್ಲದೆ ಯಾರು ಮಾಡ್ಲಿಕ್ಕೆ ಶಕ್ತಿಲ್ಲ.
ಆ ಕಾರಣದಿಂದಾಗಿ ನಾ ಅವನು ಯಾಕೆ ಹೊಡೆದು ಗೊತ್ತದನು, ಅವ ಯಾಕೆ ಬೈದು ಗೊತ್ತದನು, ಅವ ಹಿಂಗೆ ಯಾಕೆ ಮಾಡಿದ ಗೊತ್ತದನು, ಅದಕ್ಕೊಂದು ಕಾರಣದ ಅಂತೀರಿ ನೀವು. ಕಾರಣದಿಂದ ಕಾರ್ಯ ಮಾಡಿದಿರಿ, ನಿಮ್ಗೆ ಗೊತ್ತಿಲ್ಲ ಮುಂದಲ್ದು ಕಾರಣ ಕಾರ್ಯ ಪರಿಣಾಮ. ಹೌದಾ? ಒಂದು ಕಾರಣ ಇಟ್ಕೊಂಡು ಕಾರ್ಯ ಮಾಡಿದಿರಿ, ಆ ಕಾರ್ಯದಿಂದ ಪರಿಣಾಮದ. ಹೌದಾ? ಕಾರಣ ಕಾರ್ಯ ಪರಿಣಾಮ, ಆ ಪರಿಣಾಮವನ್ನೇ ನೀವು ಅನುಭವಿಸಾಕತ್ತೀರಿ ಇವತ್ತು. ಕೆಟ್ಟ ಕಾರ್ಯ ಕೆಟ್ಟ ಪರಿಣಾಮ, ಒಳ್ಳೆಯ ಕಾರ್ಯ ಒಳ್ಳೆಯ ಪರಿಣಾಮ. ಇಷ್ಟು ಸಣ್ಣ ಸತ್ಯ ನಮಗೆ ಅರ್ಥ ಆಗಲಿಲ್ಲ. ನಾವು ಮತ್ತೊಬ್ಬರ ಬದುಕನ್ನೊಳಗೆ ಅವರ ನಗುವನ್ನು ಕಸಿಕೊಂಡು ಅಳಿಸಿದ್ದೀವಿ ವಿನಃ ಅಳುವವರ ಮುಖದೊಳಗೆ ನಗುವನ್ನು ಮೂಡಿಸಲಿಲ್ಲ ಯಾರು. ದೊಡ್ಡ ಶಾಣ್ಯರಾಗಿ ಮಾತಾಡ್ತೀವಿ, ನಾವೇನು ಮಾಡೀವಿ? ಎಷ್ಟು ಮಂದಿ ಮುಖದೊಳಗೆ ನಗು ತರಿಸಿವಿ ಹೇಳಿ, ಎಷ್ಟು ಮಂದಿಗೆ ಆನಂದ ಕೊಟ್ಟಿವಿ ಹೇಳಿ. ನೀವು ಸಫರ್ ಆಗ್ರಿ, ಬಟ್ ಮಂದಿಗೆ ಆನಂದ ಕೊಡಿ, ಮತ್ತೊಬ್ಬರ ಬದುಕನ್ನು ಹಸನಾಗಿಸಿ. ಅದು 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 ಯಾವುದೇ ಮೂಲದಿಂದ ಬಂದು ನಿಮಗೆ ಒಳ್ಳೇದು ಮಾಡ್ತದ. ಇವತ್ತು ನೀವು ನಕ್ಕೊಂತ ಅದಿರಂತ ಕಾರಣಪ್ಪ ಅಂದ್ರೆ ಹಿಂದಿನ ಪುಣ್ಯ, ಹಿಂದಿನ ಪುಣ್ಯವನ್ನು ಇಂದುಣ್ಣಬೇಕು, ಮುಂದಿನ ಇಂದಿನ ಪುಣ್ಯವನ್ನು ಮುಂದುಣ್ಣಬೇಕು. ಓಪ, ಹಾಂ, ನಿಮಗೆ ಗೊತ್ತೇ ಆಗಲಿಲ್ಲಲ್ಲ ರೀ. ಇದನ್ನು ಅದು ಕಟ್ಟು ಕತೆ ಅಂತ ತಿಳ್ಕೊಂಡ್ರಿ, ಬಟ್ ಅನುಭವಿಸ್ತಾ ಇದ್ದೀರಿ, ಆದರೂ ನಿಮಗೆ ಬುದ್ಧಿ ಬರಲಿಲ್ಲ. ನಾನು ಕರ್ಮ ಭೋಗಿಸ್ತೀನಿ ಅಂತ ಬುದ್ಧಿ ಬರಲಿಲ್ಲ, ಅದಕ್ಕೆ ಯಾರ್ಯಾರನ್ನೋ ಹೊಣೆ ಮಾಡ್ತಾ ಇದ್ದೀರಿ. ಆದ ಕಾರಣ ಆತ್ಮೀಯರೇ, ಮತ್ತೆ ಮತ್ತೆ ತಿಳ್ಕೊಳ್ಳಿ, ಪಾಪಾಯ ಪರಪೀಡನಾಯ ಪುಣ್ಯಾಯ ಪರೋಪಕಾರಾಯ. ಹೌದಾ? ಪಾಪ ಅನ್ನೋದು ದೊಡ್ಡ ಇದು ಅಲ್ಲ. ನೀವೇನು ತಿಳ್ಕೊಂಡ್ರಿ, ಅವನು ಕಡಿದ್ರ ಪಾಪ, ಆ ಆಕಳ ಕಡಿದ್ರು ಪಾಪ, ಅವ್ರಿಗೆ ಇದನ್ನು ಮಾಡಿದ್ರು ಪಾಪ, ಇವೆಲ್ಲ ಪಾಪಗಳು ಅಲ್ವೇ ಅಲ್ಲ, ಅಲ್ವೇ ಅಲ್ಲ ಅನ್ನೋದಿಲ್ಲ. ಬಟ್ ಅವು ಅವು ಆ ಪಾಪಕ್ಕಿಂತಲೂ ಮನಸ್ಸು, ಒಬ್ಬರ ಮನಸ್ಸು ಖಸ್ ಅನ್ಸಿದ್ರೆ ಅದರಂಥ ಮಹಾಪಾಪ ಯಾವುದೂ ಇಲ್ಲರಿ. ನೀವು ಭೋಗಿಸ್ತಾ ಇರೋದು ಇವತ್ತಿನ ಕ್ಷಣಕ್ಕೆ ನೀವು ಭೋಗಿಸ್ತಾ ಇರೋದು ಅದನ್ನೇ. ನಿಮಗೆ ಅರಿವಾಗ್ಯೋ ಅರಿತೋ ಅವ್ವನ ಮನಸ್ಸು ನೋಯಿಸ್ತೀರಿ, ಅಪ್ಪನ ಮನಸ್ಸು ನೋಯಿಸ್ತೀರಿ, ಆ ಹೆಂಡತಿ ಮನಸ್ಸು ನೋಯಿಸ್ತೀರಿ. ನಾ ಆತ್ಮೀಯರೇ ನಿಮಗೆ ಹೇಳ್ತೀನಿ, ಜಗತ್ತಿನೊಳಗೆ ಎಲ್ಲ ಯಾರ ಮನಸ್ಸು ಕಮ್ಮಿ ಇಲ್ಲ, ಯಾರ ಮನಸ್ಸು ಹೆಚ್ಚಲ್ಲ. ಆದ್ರೆ ವಿಶೇಷವಾಗಿ ನಾ ಹೇಳ್ತೀನಿ, ಅಪ್ಪ ಅವ್ವ ಗುರು ಅನ್ನೋರು ಏನದಲ್ಲ, ಇದು ಇದು ಮಹಾಶಕ್ತಿಯ ಭಾಂಡಾರ ಅವರು ನಿಮ್ಮಟ್ಟಿಗೆ. ಇವರ ಮನಸ್ಸು ನೋಯಿಸಿದ್ರೆ ಎಷ್ಟೋ ಜನ್ಮ ಜನ್ಮ ಪರ್ಯಂತ ನೀವು ದುಃಖವನ್ನು ಅನುಭವಿಸ್ತೀರಿ. ಅದು ನಿಮ್ಗೆ ಗೊತ್ತಿಲ್ಲ. ಮುಂದಿನ ಜನ್ಮ ಅಲ್ಲ, ನಾವು ಯಾರು ಕಂಡಾರ ಬಿಡ, ಏನು ಹೇಳೋದು, ಇದ ಭೋಗ್ಸ್ಕೊಂಡು ಹೋಗು, ಮುಂದಿದ್ದು ಯಾರು ಕಂಡಾರ? ಹೀಗೆ ಉಪೇಕ್ಷೆ ಮಾತಾಡ್ತೀರಿ ನೀವು. ಮುಂದಿನ ಜನ್ಮದ ಕುರಿತು ಮಾತಾಡ್ರಪ್ಪ, ಇಟ್ಕೋರಿಯಪ್ಪ. ಮತ್ತು ಇವತ್ತು ಹಿಂದಿನ ಜನ್ಮದಾಗೂ ಹಿಂಗೆ ಮಾಡಿರಿ, ಇವತ್ತು ಹಿಂಗೆ ಮಾಡಕತ್ತೀರಿ, ಭೋಗಿಸ್ರಿ, ಮತ್ತೆ ಅಳ್ತೀರಿ ಯಾಕ? ನನ್ನ ಮುಂದೆ ಬಂದು ತೋಡ್ಕೊಂತೀರಿ ಯಾಕ? ಈ ಸಿದ್ಧಾಂತವನ್ನು ನೀವು ಒಪ್ಪಿಕೊಳ್ಳದೆ ಹೋದ್ರೆ ನಿಮಗೆ ಪರಿಹಾರವೇ ಇಲ್ಲ ರೀ. ಹ್ಞೂ ಪರಿಹಾರವೇ ಇಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ನೀವು ನೋಯಿರಿ, ನೀವು ನೋಯಿರಿ, ನೀವು ನೋಯಿರಿ, ಮತ್ತೊಬ್ಬರ ಮನಸ್ಸನ್ನು ನೋಯಿಸಬೇಡಿ. ಮನಸ್ಸಿಗೊಂದು ಅದ್ಭುತ, ನೊಂದ ಮನಸ್ಸಿಗೆ ಅದ್ಭುತ ಶಕ್ತಿ ಅದ ರೀ, ದಯವಿಟ್ಟು ತಿಳ್ಕೊಳ್ಳಿ. ಹ್ಞೂ ಮಾಡೋದು ಮಾಡಿ ಮತ್ತು ಹಿಂಗೆ ಹೆಂಗೆ ಸಾಧ್ಯ ಅದ? ನಾನು ನನ್ನ ಮನಸ್ಸು ಅವ್ರು ನುಸ್ಯಾರ, ನಾನು ಅವ್ರ ಮನಸ್ಸು ನುಸ್ತೀನಿ, ಹೋಗಬೇಡ್ರಿ. ನಿಮ್ಮ ಮನಸ್ಸು ನುಸಿದ್ರೆ ಅವರು ಅನುಭವಿಸ್ತಾರೆ, ಅವ್ರ ಮನಸ್ಸಿದ್ರೆ ಮನಸ್ಸು ನುಸಿದ್ರೆ ಇದನ್ನು ಮಾಡಬೇಡಿ, ಇಂಥದ್ದು ಹಠ ಮಾಡಬೇಡ್ರಿ. ಹಾಂ, ದೊಡ್ಡ ಪ್ರಶ್ನೆ ಹಾಕಬೇಡ್ರಿ ಶಾಣ್ಯರಿಜರ. ನನಗೂ ಅವ್ರು ಮಾಡ್ಯಾರ, ನಾನು ಮಾಡ್ತೀನಿ. ಹಾಂ, ಇಷ್ಟೇ ನಡೆದದ. ಆದ ಕಾರಣ ಇವತ್ತು ನಾ ಹೇಳ್ತೀನಿ, ಕಡ ಖಂಡಿತ ಹೇಳ್ತೀನಿ, ಸತ್ಯವಾಗಲೂ ಹೇಳ್ತೀನಿ, ನಾನು ಕಂಡುಕೊಂಡದ್ದನ್ನು ಹೇಳ್ತೀನಿ. ನಿಮ್ಮ ಇವತ್ತಿನ ಸ್ಥಿತಿಗೆ ಯಾರ್ಯಾರ ಮನಸ್ಸನ್ನು ನೋಯಿಸಿದ್ರಿ, ಯಾರ್ಯಾರ ಕಣ್ಣಾಗ ನೀರು ತರಿಸಿರಿ, ಅದರ ಶಾಪವನ್ನು ಅನುಭವಿಸ್ತಾ ಇದ್ದೀರಿ. ಮತ್ತು ಇದಕ್ಕೆ ಇದನ್ನೇ ಇಲ್ಲೇನು? ಏನಿಲ್ಲ. ಇದ ಇದ ಪಶ್ಚಾತ್ತಾಪ ಪರ್ವ. ಪರಮಾತ್ಮನ ಮುಂದೆ ಹೋಗಿ ಕೇಳ್ಕೊಳ್ಳಿ. ಪರಮಾತ್ಮನ ಮುಂದೆ ದೊಡ್ಡ ನ್ಯಾಯಾಲಯದ ಕರೆಕ್ಟ್ ಡಿಸಿಷನ್ ಬರ್ತಾವಲ್ಲೇ. ದೇವರ ತಿಳಿದೋ ತಿಳಿಯೋದೋ ತಪ್ಪು ಮಾಡಿದ ತಂದೆ, ನಾ ಎಷ್ಟು ಭೋಗಿಸ್ಬೇಕು? ಹೌದಾ? ಆ ಕರ್ಮದ ಫಲಗಳನ್ನ ದಯವಿಟ್ಟು ಕರುಣಾ ಕರುಣಾಕರಣೆ ದಯವಿಟ್ಟು ಕಡಿಮೆ ಮಾಡಪ್ಪ ತಂದೆ. ಭಜಿಸ್ರಿ, ಪೂಜಿಸ್ರಿ, ಪ್ರಾರ್ಥಿಸ್ರಿ. ಅವನೇ ಒಬ್ಬವ ನಿಮ್ಮ ಕರ್ಮದ ಪರಿಣಾಮಗಳನ್ನು ನಶಿಸುವಂತೆ ಹೋಗುವಂತೆ ಮಾಡುವವ. ಅವನೇ ಒಬ್ಬವ ನಿಮ್ಮ ದುಃಖಗಳನ್ನು ಕಡಿಮೆ ಮಾಡ್ತಕ್ಕಂಥವ. ಮಾಡಿರಿ, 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 ಗೊತ್ತಿಲ್ಲದೆ ಮಾಡಿರಿ, ಗೊತ್ತಿದ್ದು ಮಾಡಿರಿ. ಹ್ಞೂ ಇವತ್ತಿನ ರಾಜಕಾರಣಿಗಳು, ಅಧಿಕಾರಿಗಳು ರೊಕ್ಕ ರೊಕ್ಕ ಅಥವಾ ಲಂಚದ ಭ್ರಷ್ಟಾಚಾರದ ರೊಕ್ಕವನ್ನು ತಗೊಂಡು ಅದೇ ಮತದೊಳಗೆ ಸಮಾಜದ ಮೇಲೆ ಅತಿಕ್ರಮಣ ಮಾಡ್ತಕ್ಕಂಥವ್ರು, ಮನಸ್ಸಿನ ಮೇಲೆ ಮನಸ್ಸನ್ನು ನೋಯಿಸ್ತವ್ರು, ಅವ್ರು ನಿಮಗಿಂತ ಹೆಚ್ಚು ನೋಯಿಸ್ತಾರೆ. ಅವರು ಇಡೀ ರಾಜ್ಯದ ಬೊಕ್ಕಸವನ್ನು ಕಡಿಮೆ ಇದು ತಿಂತಾರಲ್ಲ, ಸಗಣಿ ತಿಂದಂಗೆ ಅದು, ಹಂದಿಗಳಿದ್ದಂಗೆ ಅವರೆಲ್ಲ. ಹ್ಞೂ ನಮ್ಮ ಮಲವನ್ನು ಹಂದಿ ತಿಂದ್ರಪ್ಪ ಅಂತಂದ್ರೆ ಹಂದಿಯ ಮಲವನ್ನು ಅವ್ರು ತಿಂತಾರೆ ಅವರು. ಹಿಂಗೆ ನಾವೆಲ್ಲ ಕಟ್ಟಿದ ತೆರಿಗೆ ತಿಂದು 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 ತೇಗ್ತಾರಲ್ಲ, ಪಾಪದ ಪ್ರಜ್ಞೆ ಇಲ್ಲದೆ ಮುಂದೆ ಏನು ಮಾಡ್ಲಿಕ್ಕೆ ಶಕ್ಯದ? ಅವ್ರ ಮನ್ಯಾಗ ಹೆಂಡ್ರು ಓಡಿ ಹೋಗ್ಯಾರ, ಅವ್ರ ಮನ್ಯಾಗ ಮಾತು ಕೇಳಿದ ಮಕ್ಕಳದವ, ಅವ್ರ ಮನ್ಯಾಗ ಇವ್ರನ್ನ ಕಟ್ಲೆ ಹಾಕ್ತಕ್ಕಂಥ ಕೇಸ್ನಲ್ಲಿ ಸಿಗಿಸ್ತಕ್ಕಂಥ ಮಕ್ಕಳದಾರ. ಹೌದಾ? ಸುಖ ಇಲ್ಲ ಅವ್ರ ಬದುಕಿನಾಗ. ನೀವು ತೊಗೊಂತೀರಿ, ಹೊರಗೆ ಕಟ್ಟಿದ ಮನೆ ನೋಡ್ತೀರಿ, ಆಳ ಕಾಲ ನೋಡ್ತೀರಿ, ವೈಭವೋಪೇತ ಅರಮನೆ ಥರ ಮನೆ ನೋಡ್ತೀರಿ, ಪಲ್ಲಂಗ ನೋಡ್ತೀರಿ, ಎಷ್ಟು ಸುಖದಿಂದ ಅದೀರ? ಸುಖದಿಂದ ಇಲ್ಲ ರೀ.
ಸುಖ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ. ಅದಕ್ಕೆ ಸುಖದಿಂದ ಅದ ಭ್ರಮ ತಿಳ್ಕೊಂಡಿರಿ ನೀವು. ಯಾರನ್ನ ಬಿಟ್ಟಿಲ್ಲ ಪ್ರಾರಬ್ಧ ಕರ್ಮ, ಯಾರನ್ನ ಬಿಟ್ಟಿಲ್ಲ. ಮತ್ತೊಬ್ಬರ ಮನಸ್ಸನ್ನು ನೋಯಿಸಿ ಪರಿತಾಪ ಪಡುವರು ಕರ್ಮ. ಯಾರು ಹೊಣೆಯಲ್ಲ, ಯಾರು ಅತೀತರಲ್ಲ. ಹ್ಞೂ ಅವರೇನು ದೊಡ್ಡ ಹಾಂ ಅವ್ರು ದೇವ್ರ ಮ ಅವರು ನೀವು ಮನುಷ್ಯರ ಮಕ್ಕಳು, ಅವರು ದೇವ್ರ ಮಕ್ಕಳು ಅಂತಲ್ಲ. ಇಷ್ಟು ಬೊಗಸ್ಲಿಕ್ಕೆ ನಿಮ್ಮ ಮನಸ್ಸಿನಾಗ ಬರ್ತದೆ. ಹಾಂ, ಏನಪ್ಪ ಅವ್ರು ಏನು ಬೇಡ್ತು ಇದಾಗ ಏನು ಅನ್ಕೋಬೇಡ್ರಿ. ನೀವು ಭಾಳ ಚಂದ ಅದ್ರಿ. ಒಂದು ರು ಒಂದು ಕಟ್ಟುಗುಟ್ಟು ತಿಂದು, ಕಲ್ಯಾಣ ಚಟ್ನಿ ತಿಂದು ನೀವು ಸುಖದಿಂದಿರ್ರಿ. ಆದ್ರೆ ಇವತ್ತು ಎಲ್ಲರದ್ದು ಟ್ರೆಂಡ್ ಏನಾಗೈತಪ್ಪ ಅಂತಂದ್ರೆ, ಸುಖ ಪಡಬೇಕಂದ್ರೆ ದೊಡ್ಡ ಡುಪ್ಲೆಕ್ಸ್ ಮನೆ ಕಟ್ಟಬೇಕು, ಆಳು ಕಾಳಿರಬೇಕು, ಮನೆ ಮುಂದೆ ಕಾರ್ ಇರಬೇಕು, ಮಕ್ಕಳು ಇಂಜಿನಿಯರ್ ಆಗಿರಬೇಕು, ಹೌದಾ? ಆನಂತರ ಡರ್ ಡರ್ ಅಂತ ಅಲ್ಲಲ್ಲಿ ಟೂರ್ ಮಾಡ್ತಿರಬೇಕು, ದಿಮಾಗ್ ತೋರಿಸ್ಬೇಕು. ಇದ ಶ್ರೀಮಂತಿಗೆ ಪ್ರದರ್ಶನ ತಿಳ್ಕೊಂಡಿರಿ. ದೇವರೇ, ನಿಮಗೆ ಹೆಂಗೆ ಬುದ್ಧಿ ಹೇಳೋದು? ಆದ ಕಾರಣ ಕೊನೆಯ ಮಾತು, ನಿಮ್ಮ ಕರ್ಮಾದಿಗಳಿಗೆ ನೀವು ಮನಸ್ಸು ಮತ್ತೊಬ್ಬರ ಮನಸ್ಸನ್ನು ನೋಯಿಸಿದ್ದು ಹೆಂಗೆ ತಿಳ್ಕೊ ತಿದ್ಕೊಂತೀರೋ ತಿದ್ದುಕೊರಿ. ಅದನ್ನು ಒಂದು ಮಾತು ಬರ್ತದೆ, ತಿದ್ದುಕೊಳ್ಳಿಕ್ಕೆ ಶಕ್ತಿ ಇಲ್ಲ ಅಂತೇಳಿ. ಅವ್ರು ಮಹಾ ನೀಚರದಾರ, ಅವ್ರು ಕೂಡ ಹಂಗೆ ಇರಬೇಕಂತೀರಿ, ಸಾಯ್ರಿ, ಇಷ್ಟೇ.